ಸರ್ ನಮ್ಮ ಯುವಕರ ಕಡೆಯಿಂದ ಏನಾದ್ರು ಸ್ವಲ್ಪ ಅವರ ಹತ್ರ ಆಗಿದ್ರೆ ಸರ್ ಅವುಗಳನ್ನೆಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ.
ಸಿಂಬಲ್ ಮಾಡ್ರಿ.
ಈಗ ಏಳು ದಿನಗಳ ಪ್ರಯತ್ನವಾಗಿ ನೀವು ಸ್ಟ್ರೈಕ್ ಮಾಡಿದ್ರಿ. ಈಗ ಪ್ರತಿಫಲ ಅನ್ನೋದು ಒಂದು ಸಿಕ್ಕತ್ತೀಗ ತಾವೇನು ಹೇಳ್ತೀರಿ ಈಗ?
ಇವತ್ತಿನ ದಿವಸ ಫಸ್ಟ್ ಮೊದಲನೇದಾಗಿ ಹರಗೇರಿ ಕ್ರಾಸ್ದಿಂದ ಕಬ್ಬಿನ ಹೆಚ್ಚಿನ ಬೆಲೆ ಕೇಳುವ ಸಲುವಾಗಿ ನಮ್ಮ ರಾಜ್ಯಾಧ್ಯಕ್ಷರ ಚುನ್ನಪ್ಪ ಪೂಜಾರಿ ಹಾಗೂ ಶಶಿಕಾಂತ್, ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಹರಗೇರಿ ಕ್ರಾಸ್ನಲ್ಲಿ ಮೊದಲನೇದಾಗಿ ಒಂದು ಸಭೆ ನಡೆದಿತ್ತು. ಆ ಮೀಟಿಂಗ್ನಲ್ಲಿ ಅದರ ತದನಂತರ ಗುರ್ಲಾಪುರ್ಗೆ ಶಿಫ್ಟ್ ಆಯ್ತು. ಅದು ಅಲ್ಲಿಂದ ಇಲ್ಲಿವರೆಗೆ ಅಲ್ಲಿ ಗುರ್ಲಾಪುರದ ಒಂಬತ್ತು ದಿನ ಆಯಿತು. ಇಲ್ಲಿ ನಾವು ಇದಕ್ಕೆ ನ- ನಮ್ಮ ಗುರುಜಿ ಅಧ್ಯಕ್ಷತೆಯಲ್ಲಿ ಆರು ದಿನ ಆಯಿತು. ಈ ಇದರ ಫಲವಾಗಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಏನು ಸಿಕ್ಕೈತಿ, ಇದಕ್ಕೆ ನಮ್ಮ ಎಲ್ಲ ರೈತರ ಹರ್ಷವನ್ನು ವ್ಯಕ್ತಪಡಿಸಿದಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ.
ಇದು ಇನ್ನೊಂದು ನಾವು ಹೇಳ್ಬೇಕಂದ್ರ, ಇದು ನಮ್ದು ಆರಂಭ ಮಾತ್ರ. ಈ ಹೋರಾಟದ ಇನ್ನ ರೂಪುರೇಷೆ ಏನೈತಿ, ಅಧಿವೇಶನ ಐತಿ, ಅವಾಗ ಗೊತ್ತಾಗತ್ತೆ. ಈಗ ಮೂರ್ ಸಾವಿರ ಮುನ್ನೂರ ಇದು ಆರಂಭ ಮಾತ್ರ. ಈಗ ನಮ್ಮ ಉತ್ತರ ಕರ್ನಾಟಕ
ಈಗ ಒಟ್ಟಾರೆ ನಿಮ್ಗೆ ರೈತನ ಮನ್ ಮುಖದಲ್ಲಿ ಮಂದಹಾಸ ಬಂದೈತಿ.
ಹಾ, ಇದು ಒಂದು ಈ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ರೈತರಿಗೂ ಕಬ್ಬು ಬೆಳೆಗಾರರಿಗೆ ಆ, ಆ, ಹೋರಾಟಕ್ಕೆ ಸಿಕ್ಕ ಜಯ ಅಂತ ಈ ಮನವರಿಕೆ ಆಗೈತಿ.
ಹೋರಾಟಕ್ಕೆ ಸಿಕ್ಕ ಜಯ.
ನಿಮ್ಮ ಹೆಸರ?
ಮಲ್ಲನಗೌಡ ಬರೋದ್ರ ಯಬರಟ್ಟಿ.